ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖ ಹಣ್ಣಿನ ಬೆಳೆ ಮಾವು. ಮಾವುಗಳನ್ನು ನಾವು ಹಣ್ಣುಗಳ ರಾಜ ಅಂತ ಕರೆಯುತ್ತೇವೆ. ಕೋಲಾರ ಜಿಲ್ಲೆಯಲ್ಲಿ ತರಕಾರಿ, ಹಾಲು, ರೇಷ್ಮೆ ಬೆಳೆಗಳಿಗೆ ನಮ್ಮ ಚಿನ್ನದ ನಾಡು ಅತ್ಯಂತ ಪ್ರಸಿದ್ಧಿ. ಅದೇ ರೀತಿ ನಮ್ಮ ಚಿನ್ನದ ನಾಡಿನ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಬೆಳೆ ವಿಶ್ವದ ಪ್ರಸಿದ್ಧಿಯಾಗಿದೆ. ವಸಂತಕಾಲ ಆರಂಭ ಆಗ್ತಾ ಇದ್ದಂಗೆ ಕೋಲಾರ ಜಿಲ್ಲೆಯಲ್ಲಿ ಮಾಮರದ ಕಂಪು ಕಂಗೊಳಿಸುತ್ತಿದೆ. ಮೈತುಂಬ ಹೂಮುಡಿದು ನಿಂತಿರುವ ಮಾವಿನ ಮರಗಳು ನೋಡುಗರ ಮನಸೆಳೆಯುತ್ತಿವೆ. ಈ ಬಾರಿ ಮಾವಿನ ರೈತರು ಭರ್ಜರಿ ಇಳುವರಿ ಬರುವ ನಿರೀಕ್ಷೆಯಲ್ಲಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಮಾವಿನ ತವರು ಮತ್ತು ವಿಶ್ವದ ಪ್ರಸಿದ್ಧ ಮಾವಿನ ಹಣ್ಣಿನ ನಗರವಾಗಿದೆ. ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಬೆಳೆಯುವ ಮಾವು ಇಡೀ ದೇಶ ಮತ್ತು ವಿದೇಶಗಳಲ್ಲಿ ಪ್ರಸಿದ್ಧಿ. ಇನ್ನು ಇಲ್ಲಿ ಬೆಳೆಯುವ ವಿವಿಧ ಬಗೆಯ ಮಾವಿನ ಹಣ್ಣುಗಳನ್ನು ನಮ್ಮ ರೈತರು ಬೆಳೆಯುತ್ತಾರೆ. ರಾಜಗಿರಿ, ತೋತಾಪುರಿ, ನೀಲಂ, ಬೇನಿಷಾ, ಮಲ್ಲಿಕಾ ಇನ್ನೂ ಹಲವು ಬಗೆಯ ಮಾವುಗಳು ದೇಶ ವಿದೇಶಗಳಿಗೆ ರಫ್ತಾಗುತ್ತೆ. ಕೋಲಾರ ಜಿಲ್ಲೆಯ ರೈತರಿಗೆ ಮಾವಿನ ಬೆಳೆಯೇ ಬದುಕಾಗಿದ್ದು, ರೈತರ ಕಣ್ಣಲ್ಲಿ ಮಾವಿನ ಮರದಲ್ಲಿ ಹೂವುಗಳನ್ನು ನೋಡಿ ಮಂದಹಾಸ ಮೂಡಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.